ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ದೀಪಾವಳಿ ಹಬ್ಬಕ್ಕೆ ಯಾವ ದಿನ ಪೂಜಾ ರೂಮೆಲ್ಲ ಕ್ಲೀನ್ ಮಾಡಬೇಕು, ಹಾಗೆ ಅಮಾವಾಸ್ಯೆ ದಿನ ಧನಲಕ್ಷ್ಮಿ ಪೂಜೆಗೆ ಯಾವ ರೀತಿ ತಯಾರಿ ಮಾಡ್ಕೋಬೇಕು, ಯಾವ ರೀತಿ ಜೋಡಿಸ್ಕೊಳ್ಬೇಕು, ಹಾಗೆ ಯಾವ ರೀತಿ ಪೂಜೆ ಮಾಡಬೇಕು, ಕಳಸ ಸ್ಥಾಪನೆ ಎಲ್ಲ ಯಾವ ರೀತಿ ಮಾಡಬೇಕು ಮತ್ತು ಯಾವ್ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು ಅನ್ನೋದನ್ನು ವಿವರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಅಲ್ಲದೆ ಮಾರ್ವಾಡಿಗಳು ಪೂಜೆ ಮಾಡುವಂಥ ಸಮಯ ಯಾವುದು, ಆ ಸಮಯದಲ್ಲಿ ಯಾವ ರೀತಿ ಪೂಜೆ ಮಾಡಬೇಕು ಅನ್ನೋದನ್ನು ಕೂಡ ಇದೇ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಪೂಜಾ ರೂಮೆಲ್ಲ ಶನಿವಾರ, ಭಾನುವಾರ ಅಥವಾ ಸೋಮವಾರ ಬೆಳಗ್ಗೆ ಕೂಡ ಕ್ಲೀನ್ ಮಾಡ್ಕೋಬಹುದು. ಹಾಗಾದರೆ ಧನತ್ರಯೋದಶಿ ಪೂಜೆ ಹಾಗೆ ಮಾಡ್ಬೋದಂದರೆ ಹಾಗೆ ಮಾಡ್ಬೋದು. ಕಳಸ ಇಡಲೇಬೇಕು ಅಂತೇನಿಲ್ಲ. ದೀಪಗಳು, ಕರ್ಪೂರದ ಆರತಿ ಇದನ್ನೆಲ್ಲ ತೊಳೆದು ಶನಿವಾರ ಸಂಜೆ ಸಿಂಪಲಾಗಿ ಪೂಜೆ ಮಾಡ್ಕೋಬಹುದು. ಆ ದಿನ ಯಮದೀಪಾರಾಧನೆ ಮತ್ತು ಧನ್ವಂತರಿ ದೀಪಾರಾಧನೆ ಇರೋದ್ರಿಂದ ಕಳಸ ಇಡಲೇಬೇಕು ಅಂತೇನಿಲ್ಲ. ನೀವು 5 ದಿನ ಪೂಜೆ ಮಾಡೋರಾದರೆ ಶನಿವಾರನೇ ಬೆಳಗ್ಗೆಯಿಂದ ಪೂಜಾ ರೂಮೆಲ್ಲ ಕ್ಲೀನ್ ಮಾಡಿಕೊಂಡು ಸಂಜೆಗೆ ನೀವು ಕಳಸ ಇಟ್ಟು ದೀಪಾರಾಧನೆ ಮಾಡಿ ದೀಪಾವಳಿ ಹಬ್ಬದ ಪೂಜೆಯನ್ನು ನೀವು ಪ್ರಾರಂಭ ಮಾಡ್ಕೋಬಹುದು. 3 ದಿನ ಮಾಡುವಂಥವ್ರು ಭಾನುವಾರ ಬೆಳಗ್ಗೆ ಅಥವಾ ಸೋಮವಾರ ಬೆಳಗ್ಗೆ ಕೂಡ ಪೂಜಾ ರೂಮೆಲ್ಲ ಕ್ಲೀನ್ ಮಾಡ್ಕೋಬಹುದು. ಸೋಮವಾರ ಮಧ್ಯಾಹ್ನದ ಮೇಲೆ ಅಮಾವಾಸ್ಯೆ ಪ್ರಾರಂಭ ಆಗುತ್ತೆ. ಹಾಗಾಗಿ ಸಂಜೆ 7 ಗಂಟೆಯಿಂದ 8:20 ತನಕ ಒಳ್ಳೆ ಶುಭ ಮುಹೂರ್ತ ಇರುತ್ತೆ. ಈ ಸಮಯದಲ್ಲಿ ನೀವು ಕಳಸನ ಪ್ರತಿಷ್ಠಾಪನೆ ಮಾಡಿ ದೀಪಾವಳಿಯ ಧನಲಕ್ಷ್ಮಿ ಪೂಜೆಯನ್ನು ಮಾಡ್ಕೋಬಹುದು. ಅವತ್ತೊಂದಿನ ಅಂಗಡಿ ಪೂಜೆ ಮಾಡುವಂಥವ್ರು ಕೂಡ ಇದೇ ಸಮಯದಲ್ಲೇ ಮಾಡಿ ತುಂಬ ಒಳ್ಳೆಯದು. ಈ ಸಮಯದಲ್ಲಿ ಮಾಡೋದಕ್ಕಾಗಲಿಲ್ಲ ಅಂದರೆ ಮಂಗಳವಾರ ಬೆಳಗ್ಗೆ ಕೂಡ ಮಾಡ್ಕೋಬಹುದು. ಯಾಕಂದರೆ ಅಂಗಡಿ ಮತ್ತು ಮನೆ ಎರಡೂ ಕಡೆನೂ ಒಂದೇ ಸಮಯದಲ್ಲಿ ಪೂಜೆ ಮಾಡೋದಕ್ಕಾಗಲ್ಲ ಅಂತ ಅನ್ನೋರು ಸಂಜೆ 6 ಗಂಟೆಯಿಂದ 7 ಗಂಟೆ ಒಳಗಾಗಿ ಮನೆಯಲ್ಲಿ ಪೂಜೆ ಮುಗಿಸಿ ಆಮೇಲೆ ನೀವು ಅಂಗಡಿಗಳಲ್ಲಿ ಪೂಜೆನ ಮಾಡ್ಕೋಬಹುದು. ಸಿಂಪಲಾಗಿ ಪೂಜೆ ಮಾಡ್ಕೊಳ್ಳಿ. ಎಲ್ಲ ಕಳಸ ಇಟ್ಟು ಎಲ್ಲನೂ ಕೂಡ ರೆಡಿ ಮಾಡಿ ದೇವರ ದೀಪ ಹಚ್ಚಿ ಸಿಂಪಲ್ಲಾಗಿ ಲಕ್ಷ್ಮೀ ಮಂತ್ರನ ಹೇಳ್ಕೊಂಡು ನೈವೇದ್ಯ ಇಟ್ಟು ಪೂಜೆ ಮಾಡ್ಕೊಳ್ಳಿ. ಯಾಕಂದರೆ ಈ ದಿನ ತುಂಬ ವಿಶೇಷ ಅಂದರೆ ಮಾರ್ವಾಡಿಗಳು ಪೂಜೆ ಮಾಡುವಂಥ ಸಮಯ ಮಧ್ಯರಾತ್ರಿ 12 ಗಂಟೆಗೆ. ಇದನ್ನು ನಿಶಿತ ಮುಹೂರ್ತ ಅಂತ ಕೂಡ ಹೇಳ್ತಾರೆ. ಇದು ಅತ್ಯಂತ ಶುಭ ಮುಹೂರ್ತ ಅಂತಲೇ ಹೇಳ್ಬೋದು. ವೀವರ್ಸ್ ಒಬ್ಬರು ಕೇಳಿದರು, ಸೋಮವಾರ ಸಂಜೆ ಪೂಜೆ ಮಾಡೋದಕ್ಕಾಗಲ್ಲ, ಅಂದರೆ ಹೊರಗಡೆ ಹೋಗೋದಿರುತ್ತೆ ಅಥವಾ ಅಂಗಡಿ ಪೂಜೆಗಳಿರುತ್ತೆ, ಹಾಗಾಗಿ ರಾತ್ರಿ 12 ಗಂಟೆಗೆ ಪೂಜೆ ಮಾಡಬಹುದಾ ಅಂತ. ಈ ರೀತಿ ಇದ್ದಾಗ ನೀವು ಬೆಳಗ್ಗೆನೇ ಪೂಜಾ ರೂಮೆಲ್ಲ ರೆಡಿ ಮಾಡಿ ಬಿಟ್ಬಿಡಿ. ಕಳಸ ಎಲ್ಲ ಇಟ್ಟು ಎಲ್ಲ ರೆಡಿ ಮಾಡಿ ಇಟ್ಟು ನೀವು ಬೆಳಗ್ಗೆನೂ ಕೂಡ ಪೂಜೆ ಮಾಡ್ಕೋಬಹುದು. ಯಾಕಂದರೆ ಬೆಳಗ್ಗೆ ಚತುರ್ಥಿ ತಿಥಿ ಇರುತ್ತೆ, ಅಂದರೆ ನರಕ ಚತುರ್ದಶಿ ಇರುತ್ತೆ. ಹಾಗಾಗಿ ಸೋಮವಾರ ಬೆಳಗ್ಗೆ ಕೂಡ ನೀವು ಪೂಜೆ ಮಾಡ್ಕೋಬಹುದು. ಪೂಜೆ ಸಮಯ ಎಲ್ಲ ನೀವು ಕ್ಯಾಲೆಂಡ್ರಲ್ಲಿ ನೋಡ್ಕೊಳ್ಳಿ. ರಾಹುಗಾಲ ಕಳೆದ ಮೇಲೆ 9 ಗಂಟೆ ಮೇಲೆ ಪೂಜೆ ಮಾಡಬಹುದು. ಅದಕ್ಕಿಂತ ಬೇಗ ಅಂತಂದರೆ ಬೆಳಗ್ಗೆ 7 ಗಂಟೆ ಒಳಗಾಗಿ ಕೂಡ ನೀವು ಕಳಸನ ಇಟ್ಟು ಪೂಜೆ ಮಾಡ್ಕೋಬಹುದು. ಬೆಳಗ್ಗೆ ಸೋಮವಾರ ಬೆಳಗ್ಗೆ ಎಲ್ಲಾದರೂ ಆ ದಿನ ಹೊರಗಡೆ ಹೋಗಬೇಕು, ಅಂಗಡಿ ಪೂಜೆಗಳಿದೆ, ಸಂಜೆ 7 ಗಂಟೆಗೆ ಪೂಜೆ ಮಾಡೋದಕ್ಕಾಗಲ್ಲ ಅನ್ನೋರಿಗೆ ನಾನು ಹೇಳ್ತಾ ಇರೋದು, ಮನೇಲೇ ಇದ್ದು ಮಾಡ್ತೀವಿ ಅನ್ನೋರು ಸಂಜೆ 7 ಗಂಟೆಯಿಂದ 8:20 ತನಕ ಮಾಡಿ. ನಾವು ಆ ಸಮಯದಲ್ಲಿ ಹೊರಗಡೆ ಹೋಗಬೇಕು ಆಗಲ್ಲ ಅಂತ ಅನ್ನೋರು ಬೆಳಗ್ಗೆ ಪೂಜೆ ಮಾಡೋದಾದರೆ ಬೆಳಗ್ಗೆ 7 ಗಂಟೆ ಒಳಗಾಗಿಯೇ ಪೂಜೆ ಮುಗಿಸ್ಕೊಳ್ಳಿ. ನೀವು ಮತ್ತೆ ಹೊರಗಡೆಯಿಂದ ಬಂದ ಮೇಲೆ ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ನಿಮ್ಮ ಕೆಲಸ ಎಲ್ಲ ಏನಿದೆಯೋ ಎಲ್ಲ ಮುಗಿಸ್ಕೊಂಡು ರಾತ್ರಿ 12 ಗಂಟೆಗೆ ಪೂಜೆನ ಮಾಡ್ಕೋಬಹುದು. ವೀವರ್ಸ್ ಒಬ್ಬರು ಕೇಳಿದ್ರಿ, ನಿಮಗೆ ವಿಡಿಯೋ ಮುಖಾಂತರನೇ ಉತ್ತರ ಕೊಟ್ಟಿದ್ದೀನಿ.
ನೀವು ಯಾವಾಗಲೂ ಯಾವ ರೀತಿ ಕಳಸ ಎಲ್ಲ ಪ್ರತಿಷ್ಠಾಪನೆ ಮಾಡ್ತೀರಾ, ದೇವ್ರ ಮನೇಲಿ ವಿಗ್ರಹಗಳೆಲ್ಲ ಯಾವ ರೀತಿ ಜೋಡಿಸ್ತೀರಾ, ಅದೇ ರೀತಿಯೇ ಎಲ್ಲನೂ ಕೂಡ ಜೋಡಿಸ್ಕೊಳ್ಳಿ. ದೀಪಾವಳಿ ಪೂಜೆಯ ಧನಲಕ್ಷ್ಮಿ ಪೂಜೆಗೆ ತುಂಬ ವಿಶೇಷ ಅಂದರೆ ಲಕ್ಷ್ಮಿ ಮತ್ತು ಗಣಪತಿ ವಿಗ್ರಹ ಎರಡನ್ನೂ ಕೂಡ ಜೊತೆಯಲ್ಲಿಡಬೇಕು. ಒಂದು ಪ್ಲೇಟಲ್ಲಿ ಅಕ್ಕಿ ಹಾಕಿ ಎರಡೂ ವಿಗ್ರಹನ ಜೊತೆಲಿಡಿ, ಅಥವಾ ಒಂದು ಪೀಠ ಇದ್ದರೆ ಆ ಪೀಠದ ಮೇಲೆ ಒಂದು ಅಷ್ಟದಳ ಪದ್ಮ ರಂಗೋಲಿ ಹಾಕಿ ಅದ್ರ ಮೇಲೆ ಎರಡೂ ವಿಗ್ರಹನ ಜೊತೆಲಿಡಬೇಕು. ಗಂಧ, ಅರಿಶಿನ, ಕುಂಕುಮ ಎಲ್ಲನೂ ಕೂಡ ಹಚ್ಚಿ ಗೆಜ್ಜೆ ವಸ್ತ್ರ ಹಾಕಿ ಕೆಂಪು ಹೂಗಳು, ಮಲ್ಲಿಗೆ ಹೂವು ಮತ್ತು ಗಣಪತಿಗೆ ಗರ್ಕೆ ಎಲ್ಲನೂ ಕೂಡ ಇಟ್ಟು ಅಲಂಕಾರ ಮಾಡಿ ಎರಡು ತುಪ್ಪದ ದೀಪಗಳನ್ನು ಹಚ್ಚಬೇಕು. ಇನ್ನು ಆ ದಿನ ನೈವೇದ್ಯಕ್ಕೆ ಕಜ್ಜಾಯ ಮಾಡುವಂಥವ್ರು ಮಾಡಿ ನೈವೇದ್ಯಕ್ಕೆ ಇಡಬಹುದು, ತುಂಬ ಒಳ್ಳೆಯದು. ವರ್ಷಕ್ಕೆ ಒಂದು ಸಲ ಆದರೂ ಮನೇಲಿ ಕಜ್ಜಾಯ ಮಾಡಬೇಕಂತೆ. ಲಕ್ಷ್ಮಿಗೆ ತುಂಬ ಪ್ರಿಯವಾದ ತಿಂಡಿ ಅಂತಲೇ ಹೇಳ್ಬೋದು. ಹಾಗಾಗಿ ನೀವು ಕಜ್ಜಾಯ ಮಾಡಿ ನೈವೇದ್ಯಕ್ಕೆ ಇಡ್ಬೋದು, ಅಥವಾ ಬೇರೆ ಯಾವುದೇ ಸಿಹಿ ಪದಾರ್ಥಗಳನ್ನ, ಸಿಹಿ ತಿಂಡಿಗಳನ್ನು ಮಾಡಿ ದೇವರಿಗೆ ನೈವೇದ್ಯಕ್ಕೆ ಇಡಬಹುದು. ಇನ್ನು ಈ ದಿನದ ಕಳಸ ಸ್ಥಾಪನೆ ಕೂಡ ತುಂಬಾ ವಿಶೇಷ ಅಂತ ಹೇಳ್ಬೋದು. ಕಳಸದ ಚೆಂಬಿನ ಒಳಗಡೆ ನೀವು ಮಾಮೂಲಿಯಾಗಿ ಬೆಳ್ಳಿ ಕಾಯಿನು ಮತ್ತು ಗುಂಡಡಿಕೆ ಎಲ್ಲನೂ ಕೂಡ ಹಾಕಿರ್ತೀರ ಅಂದರೆ, ಸಾಧ್ಯವಾದರೆ ಒಂದು ಸಣ್ಣದೇನಾದರೂ ಚಿನ್ನದ ವಸ್ತು ಕೂಡ ಆ ದಿನ ಕಳಸದ ಒಳಗಡೆ ಹಾಕಿ, ತುಂಬ ಒಳ್ಳೆಯದು. ಯಾಕಂದರೆ ತುಂಬ ಜನ ಒಡವೆನ ಅಡ ಇಟ್ಟಿದ್ದೀವಿ, ಬಿಡಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ, ಅಥವಾ ಹೊಸ ಒಡವೆ ಏನು ತೊಗೊಳಕ್ಕಾಗ್ತಾ ಇಲ್ಲ, ನಮಗೆ ಚಿನ್ನನೇ ಆಗ್ಬರಲ್ವೋ ಏನೋ ಅಂತೆಲ್ಲ ಕಮೆಂಟಲ್ಲಿ ಕೇಳ್ತೀರಲ್ವಾ. ನೀವು ಇದೇ ರೀತಿ ಒಂದು 5 ವಾರ ಪೂಜೆ ಮಾಡಿ ನೋಡಿ, ಖಂಡಿತವಾಗ್ಲೂ ಬದಲಾವಣೆಗಳಾಗತ್ತೆ. ಕಳಸದ ಒಳಗಡೆ ಯಾವುದಾದ್ರೂ ಒಂದು ಚಿನ್ನದ ಆಭರಣನ ಹಾಕಿ ಪೂಜೆ ಮಾಡಬೇಕು. ಹಾಗಾಗಿ ಒಂದು ಸಣ್ಣ ಮೂಗುತಿ ಆದರೂ ಪರವಾಗಿಲ್ಲ. ನೀವು ಉಪಯೋಗಿಸಿರೋದು ಹಳೆಯ ಚಿನ್ನಗಳು ಮನೇಲಿದೆ ಅಂದರೆ ಅದನ್ನೇ ಕೂಡ ತೊಳೆದ್ಬಿಟ್ಟು ನೀವು ಒಳಗಡೆ ಹಾಕ್ಬೋದು. ಕಳಸದ ಒಳಗಡೆ ಚಿನ್ನ ಬೆಳ್ಳಿ ಎರಡನ್ನೂ ಕೂಡ ಹಾಕಬೇಕು. ಮತ್ತು ನೀರು ಹಾಕಿರ್ತೀರ, ಅರಿಶಿನ, ಕುಂಕುಮ ಮತ್ತು ಒಂದು ಬಿಲ್ವಪತ್ರೆ ದಳ, ಒಂದು ಲಾವಂಚ ಬೇರು. ನೀವೀಗಾಗಲೇ ವರಮಹಾಲಕ್ಷ್ಮಿ ಹಬ್ಬಕ್ಕೆ ತೊಗೊಂಡಿರೋದು ಇದೆಲ್ಲ ಮನೇಲಿ ಇದ್ದೇ ಇರುತ್ತೆ. ಒಂದು ಸಣ್ಣ ಲಾವಂಚ ಬೇರನ್ನು ಕೂಡ ಒಳಗಡೆ ಹಾಕಿ, ಮಾವಿನ ಎಲೆ ಅಥವಾ ವೀಳ್ಯದೆಲೆನ ಹಾಕಿ ತೆಂಗಿನಕಾಯಿ ಇಟ್ಟು ನೀವು ಕಳಸನ ಪ್ರತಿಷ್ಠಾಪನೆ ಮಾಡಬಹುದು. ಕಳಸ ಇಡಲ್ಲ ಅಂತ ಅನ್ನೋರು ಪರವಾಗಿಲ್ಲ, ಏನೂ ತೊಂದರೆ ಇಲ್ಲ, ನೀವು ಲಕ್ಷ್ಮಿ ಫೋಟೋನ ಇಟ್ಟು ಪೂಜೆ ಮಾಡಬಹುದು. ಅಥವಾ ಬರೀ ನಾವು ಎಲೆ ಕಳಸ ಇಡ್ತೀವಿ ಅನ್ನೋರು ಕೂಡ ಎಲೆ ಕಳಸದ ಚೆಂಬು ಒಳಗಡೆನೂ ಕೂಡ ಚಿನ್ನ, ಬೆಳ್ಳಿ, ಒಂದು ಗುಂಡಡಿಕೆ ಇದನ್ನು ಹಾಕಿ ಒಂದು ಲಾವಂಚ ಬೇರು, ಬಿಲ್ವಪತ್ರೆ ದಳ, ಅರಿಶಿನ, ಕುಂಕುಮ ಇದನ್ನೆಲ್ಲನೂ ಕೂಡ ದೀಪಾವಳಿ ಹಬ್ಬದ ದಿನ ನೀವು ಹಾಕಿ ಕಳಸನ ಪ್ರತಿಷ್ಠಾಪನೆ ಮಾಡಿ, ತುಂಬಾ ಒಳ್ಳೆಯದು. ದೀಪಗಳು, ವಿಗ್ರಹಗಳು ಎಲ್ಲದಕ್ಕೂ ಕೂಡ ಅಲಂಕಾರ ಮಾಡಿ ನೀವು ಯಾವಾಗಲೂ ಯಾವ ರೀತಿ ಜೋಡಿಸ್ತೀರೋ ಅದೇ ರೀತಿಯೇ ಜೋಡಿಸ್ಬೇಕು. ಆದರೆ ಗಣೇಶ ಮತ್ತು ಲಕ್ಷ್ಮಿ ವಿಗ್ರಹನ ಮಾತ್ರ ಜೊತೆಯಲ್ಲಿಟ್ಟು ಪೂಜೆ ಮಾಡಬೇಕು. ಆ ವಿಗ್ರಹದ ಮುಂದೆ ಎರಡು ತುಪ್ಪದ ದೀಪ ಹಚ್ಚಬೇಕು. ಮತ್ತು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಲಕ್ಷ್ಮಿಗೆ ಪ್ರಿಯವಾದಂಥ ವಸ್ತುಗಳನ್ನೆಲ್ಲ ನೀವಿಟ್ಟು ಪೂಜೆ ಮಾಡಿದ್ರಿ ಅಲ್ವಾ, ಅದನ್ನೆಲ್ಲ ಗಂಟು ಕಟ್ಟಿ ನೀವು ಬೀರುನಲ್ಲಿ ಇಟ್ಟಿರ್ತೀರ. ಮತ್ತು ಇವತ್ತೊಂದು ದಿನ ಅದನ್ನೆಲ್ಲ ತೆಗೆದು ತೊಳೆದು ಒಂದು ಬಟ್ಲಲ್ಲಿ ಹಾಕಿ ಪೂಜೆಗಿಡಬೇಕು. ಅದರೊಳಗಡೆ ಲವಂಗ ಮತ್ತು ಏಲಕ್ಕಿ ಕಾಯಿ ಇರುತ್ತಲ್ಲ, ಅದನ್ನು ತೆಗೆದುಬಿಡಿ. ಅದೆರಡನ್ನ ಮಾತ್ರ ಮತ್ತೆ ಹೊಸದಾಗಿ ಹಾಕಬೇಕು. ಆ ಒಂದು ಬಟ್ಲನ್ನು ನೀವು ಲಕ್ಷ್ಮಿ ಫೋಟೋ ಅಥವಾ ಕಳಸ ಅಥವಾ ಲಕ್ಷ್ಮಿ ವಿಗ್ರಹ ಏನಿಟ್ಟಿರ್ತೀರ ಪೂಜೆಗೆ ಅದರ ಬಲಭಾಗ ಅಥವಾ ಎಡಭಾಗದಲ್ಲಿ ಇಡಬಹುದು. ಇನ್ನು ಆ ದಿನ ಕುಬೇರ ಯಂತ್ರದ ಪೂಜೆನೂ ಕೂಡ ಮಾಡಬೇಕು. ನಿಮಗೆ ಆ ವಿಡಿಯೋ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಮತ್ತು ಕಮೆಂಟ್ಸಲ್ಲಿ ಪಿನ್ ಮಾಡಿರ್ತೀನಿ, ನೀವು ನೋಡ್ಬೋದು ಯಾವ ರೀತಿ ಮಾಡಬೇಕು, ಕುಬೇರ ಯಂತ್ರ ಪೂಜೆನ ಯಾವ ರೀತಿ ಮಾಡಬೇಕು ಅನ್ನೋದನ್ನು ತುಂಬ ಡೀಟೇಲಾಗಿ ನಾನು ಅದರಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನೀವು ಅದನ್ನು ನೋಡಿಕೊಂಡು ಅದೇ ರೀತಿಯೇ ಕುಬೇರ ಯಂತ್ರನ ಮನೆಯಲ್ಲಿ ನೀವೇ ರೆಡಿ ಮಾಡಿಕೊಂಡು ಕುಬೇರ ಯಂತ್ರನೂ ಕೂಡ ಇಟ್ಟು ಪೂಜೆ ಮಾಡಬೇಕು, ತುಂಬಾ ಒಳ್ಳೆಯದು. ಈ ರೀತಿ ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳು ಮತ್ತು ಕುಬೇರ ಯಂತ್ರ ಎಲ್ಲವನ್ನು ಕೂಡ ಇಟ್ಟು 2 ತುಪ್ಪದ ದೀಪಗಳನ್ನು ಹಚ್ಚಿ ಪೂಜೆ ಮಾಡಿ. ದೇವ್ರ ಮನೇಲಿ ನೀವು ಇದನ್ನೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಮೊದಲು ತುಳಸಿ ಗಿಡದ ಹತ್ರ ದೀಪ ಹಚ್ಚಬೇಕು, ಆಮೇಲೆ ಹೊಸ್ಲತ್ರ ದೀಪ ಹಚ್ಚಬೇಕು. ಆ ನಂತರ ದೇವ್ರ ಮನೇಲಿ ದೀಪ ಎಲ್ಲನೂ ಕೂಡ ಹಚ್ಚಿ ನಿಮ್ಮ ಪೂಜೆನ ಪ್ರಾರಂಭ ಮಾಡ್ಕೋಬಹುದು. ಮೊದಲು ಗಣಪತಿನ ಪ್ರಾರ್ಥನೆ ಮಾಡ್ಕೊಳ್ಳಿ. ಹೂವು ಅಕ್ಷತೆ ಕೈಯಲ್ಲಿಟ್ಕೊಂಡು ಇವತ್ತು ದೀಪಾವಳಿ ಹಬ್ಬದ ದಿನ ಯಥಾಶಕ್ತಿ ಧನಲಕ್ಷ್ಮಿ ಪೂಜೆ ಮಾಡ್ತಾ ಇದ್ದೀನಿ. ನಾರಾಯಣ ಸಮೇತಳಾಗಿ ನಮ್ಮನೆಗೆ ಬಾಮ್ಮ, ನಗ್ನಗ್ತಾ ನಮ್ಮನೇಲಿರು, ನಮ್ಗೆ ಆಶೀರ್ವಾದ ಮಾಡು ಅಂತ ಕೇಳಿಕೊಂಡು ಆ ಹೂವು ಅಕ್ಷತೆನ ಗಣಪತಿ ಹತ್ರ ಹಾಕಿ ಊದ್ಬತ್ತಿಯನ್ನು ಬೆಳಗಬೇಕು. ಆಮೇಲೆ ಲಕ್ಷ್ಮಿಯ ಮಂತ್ರ ಅಷ್ಟೋತ್ತರ ಎಲ್ಲನೂ ಕೂಡ ಹೇಳ್ಕೋಬೇಕು. ಲಕ್ಷ್ಮಿ ಮಂತ್ರ ಹೇಳ್ಕೊಂಡು ಬಿಡಿ ಹೂವಿನಿಂದ ಲಕ್ಷ್ಮಿಯ ಅಷ್ಟೋತ್ತರವನ್ನು ಮಾಡ್ಕೋಬೇಕು. ಆ ನಂತರ ನಾರಾಯಣನ ಮಂತ್ರಗಳು ಕೂಡ ಹೇಳ್ಕೋಬೇಕು. ಹೇಳಕ್ ಬರಲ್ಲ ಅನ್ನೋರು ಓಂ ನಮೋ ಭಗವತಿ ವಾಸುದೇವಾಯ ಅಂತ ಹೇಳ್ಕೊಳ್ಳಿ. ಯಾವಾಗಲೂ ಅಷ್ಟೇ ಲಕ್ಷ್ಮಿಗೆ ಅರ್ಚನೆ ಮಾಡುವಾಗ ಬಿಲ್ವಪತ್ರೆ ಮತ್ತು ಮರುಗ, ದವನ ಈ ಥರ ಸುವಾಸನೆ ಭರಿತವಾದಂಥ ಹೂಗಳು ಪತ್ರೆಗಳನ್ನೆಲ್ಲ ಸೇರಿಸ್ಕೊಂಡು ಅರ್ಚನೆ ಮಾಡಿ, ತುಂಬ ಒಳ್ಳೆಯದು. ನಿಮ್ಗೆ ಯಾವ್ದು ಸಿಗುತ್ತೋ ಅದನ್ನು ಉಪಯೋಗಿಸ್ಕೊಳ್ಳಿ. ಕೆಲವು ಕಡೆ ಸಿಗೋದಿಲ್ಲ ಅಂದರೆ ಏನೂ ಮಾಡೋದಕ್ಕಾಗಲ್ಲ. ಅರ್ಚನೆ, ಮಂತ್ರಗಳು, ಅಷ್ಟೋತ್ತರ ಎಲ್ಲನೂ ಕೂಡ ಆದಮೇಲೆ ಮಹಾಮಂಗಳಾರತಿಯನ್ನು ಮಾಡಬೇಕು. ಕುಬೇರ ಯಂತ್ರ ಕೂಡ ಸ್ಥಾಪನೆ ಮಾಡಿರ್ತೀರ ಅಂದರೆ ಕುಬೇರ ಮಂತ್ರ ಕೂಡ 11 ಸಲ ಹೇಳ್ಕೋಬೇಕು. ಇದನ್ನಂತೂ ಮರಿಬೇಡಿ. ಎಲ್ಲ ಮಂತ್ರ ಸ್ತೋತ್ರಗಳೆಲ್ಲ ಹೇಳಿ ಆದಮೇಲೆ ಮಹಾಮಂಗಳಾರತಿಯನ್ನು ಮಾಡಬೇಕು. ಆರತಿ ಮಾಡುವಂಥ ಸಮಯದಲ್ಲಿ ಮನೆಯವರೆಲ್ಲರೂ ಜೊತೆಲಿದ್ದರೆ ತುಂಬ ಒಳ್ಳೆಯದು. ನೀವು ಯಾವಾಗಲೇ ಲಕ್ಷ್ಮೀ ಪೂಜೆ ಮಾಡಿದ್ರೂ ಕುಟುಂಬ ಸಮೇತರಾಗಿ ನೀವು ಆರತಿ ಮಾಡಿ, ತುಂಬಾ ಒಳ್ಳೆಯದು. ಮಹಾಮಂಗಳಾರತಿ ಮಾಡಿ ಮನೆಯವರೆಲ್ಲರಿಗೂ ಕೂಡ ಕೊಡಿ. ಆನಂತರ 3 ಪ್ರದಕ್ಷಿಣೆಯನ್ನು ಹಾಕಿ ದೇವಿಗೆ ನಮಸ್ಕಾರ ಮಾಡಿಕೊಂಡು ಕೈಯಲ್ಲಿ ಅಕ್ಷತೆಯನ್ನು ಇಟ್ಕೊಂಡು ಕ್ಷಮಾಪಣ ಮಂತ್ರನ ಹೇಳ್ಕೊಳ್ಳಿ. ಏಕೆಂದರೆ ಪೂಜೆಯಲ್ಲಿ ಅಥವಾ ಮಂತ್ರ ಉಚ್ಚಾರಣೆಯಲ್ಲಿ ಏನಾದರೂ ತಪ್ಪಾಗಿದ್ರೆ ಕ್ಷಮಿಸು ಅಂತ ಕೇಳ್ಕೊಳ್ಳಿ. ಸಂಜೆ ಪೂಜೆ ಎಲ್ಲ ಆದಮೇಲೆ ನಿಮ್ಮ ಅಡುಗೆ ಕೆಲಸ, ಮನೆ ಕೆಲಸ ಏನಿರುತ್ತೋ ಎಲ್ಲನೂ ಕೂಡ ಮಾಡ್ಕೊಳ್ಳಿ. ಮತ್ತು ರಾತ್ರಿಗೆ ನಿಮ್ಮದು ಊಟ ಎಲ್ಲನೂ ಕೂಡ ಆದಮೇಲೆ ಮತ್ತೆ ಇನ್ನೊಂದು ಸಲ ಮನೆಯೆಲ್ಲ ಕಸ ಗುಡಿಸಿ, ಆದರೆ ಆ ಕಸನ ಹೊರಗಡೆ ಹಾಕ್ಬೇಡಿ, ಮನೆಯಲ್ಲೇ ಒಂದು ಕಡೆ ಅದನ್ನು ಇಡಬೇಕು. ಮತ್ತು ನೀವು ಬ್ರಷ್ ಮಾಡಿ ಕೈಕಾಲು ಮುಖ ತೊಳ್ಕೊಂಡು ಬನ್ನಿ. ಯಾಕಂದರೆ ಊಟ ಮಾಡಿರ್ತೀವಿ, ಹೊರಗಡೆ ಎಲ್ಲ ಓಡಾಡ್ಕೊಂಡು ಬಂದಿರ್ತೀವಿ, ಆದರೆ ಇಷ್ಟೊತ್ತಲ್ಲಿ ಮತ್ತೆ ಸ್ನಾನ ಮಾಡಬೇಕು ಅನ್ನೋಂಥ ಯಾವುದೇ ನಿಯಮಗಳಿಲ್ಲ. ಹಾಗಾಗಿ ಬ್ರಷ್ ಮಾಡಿ ಕೈಕಾಲು ಮುಖ ತೊಳ್ಕೊಂಡು ಚೆನ್ನಾಗಿರುವಂಥ ಸೀರೆನ ಉಟ್ಕೋಬೇಕು. ನಾನು ಈಗಲೇ ಹೇಳ್ತಾ ಇದ್ದೀನಿ, ರೇಷ್ಮೆ ಸೀರೆ ಉಟ್ಕೊಂಡು ನೀವು ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಸಾಧ್ಯವಾದರೂ ರೇಷ್ಮೆ ಸೀರೆ ಉಟ್ಕೊಳ್ಳಿ, ಇಲ್ಲಾಂದರೆ ನೀವು ಪೂಜೆಗೆ ಅಂತ ಸಪ್ರೇಟಾಗಿಟ್ಟಿರೋ ಸೀರೆಗಳಿದ್ರೆ ಅದನ್ನು ಉಟ್ಕೊಳ್ಳಿ, ಅಥವಾ ಕಾಟನ್ ಸೀರೆ, ಯಾವುದೇ ಒಂದು ಬಾರ್ಡರ್ ಸೀರೆಗಳು ಕೂಡ ಉಟ್ಕೋಬಹುದು. ತಲೆ ಬಾಚ್ಕೊಂಡು ಹೂ ಮುಡ್ಕೊಂಡು ನೀವು ಚೆನ್ನಾಗಿ ರೆಡಿ ಆಗಬೇಕು. ಇಷ್ಟೊತ್ತಲ್ಲಿ ಮಾಡೋ 5 ನಿಮಿಷದ ಪೂಜೆಗೆ ಇಷ್ಟೆಲ್ಲ ತಯಾರಿ ಮಾಡ್ಕೋಬೇಕಂತ ಅನ್ಕೋಬೇಡಿ. ಲಕ್ಷ್ಮೀ ಪೂಜೆಯನ್ನು ಈ ರೀತಿ ರೆಡಿಯಾಗಿ ಪೂಜೆ ಮಾಡೋದು ತುಂಬಾ ಒಳ್ಳೆಯದು. ಹಾಗಾಗಿ ಹೇಳ್ತಾ ಇದ್ದೀನಿ, ನೀವು ಕೂಡ ಚೆನ್ನಾಗಿ ರೆಡಿ ಆಗಬೇಕು. ಮತ್ತು ಈ ವರ್ಷದಲ್ಲಿ ನೀವೇನು ತೊಗೊಂಡಿದ್ದೀರಾ, ಸಣ್ಣದಾಗಿರಲಿ ದೊಡ್ಡದಾಗಿರಲಿ, ನೀವೇನು ಪ್ರಾಪರ್ಟಿ ಅಂತ ತೊಗೊಂಡಿದ್ದೀರಾ, ಗಾಡಿ ತೊಗೊಂಡಿರ್ತೀರ ಅಥವಾ ಏನಾದರೂ ಒಂದು ಸೈಟ್ ತೊಗೊಂಡಿರ್ತೀರ, ಮನೆ ತೊಗೊಂಡಿರ್ತೀರ, ಅಥವಾ ನೀವು ಬಾಡಿಗೆ ಮನೆಯಿಂದ ಲೀಸ್ ಮನೆಗೆ ಹೋಗಿರ್ತೀರ, ಆ ಅಗ್ರಿಮೆಂಟ್ ಪೇಪರ್ ಏನಿರುತ್ತೆ ಈ ಥರದ್ದು. ಗಾಡಿಗಳು ನೀವು ತೊಗೊಂಡಿದ್ರೆ ಅದರದ್ದು ಕೀ ಆಗಿರ್ಬೋದು, ಅಥವಾ ನೀವು ಹೊಸ ಮನೆಗೆ ಹೋಗಿದ್ರೆ ಆ ಮನೆ ಕೀ ಆಗಿರ್ಬೋದು, ಪತ್ರಗಳಾಗಿರ್ಬೋದು, ಅಥವಾ ಯಾವುದಾದ್ರೂ ಒಂದು ಚಿನ್ನ ಬೆಳ್ಳಿ ಒಡವೆ ತೊಗೊಂಡಿದ್ರೆ ಅದು, ಈ ಥರ ಎಲ್ಲನೂ ಕೂಡ ನೀವು ಅದನ್ನೆಲ್ಲ ಒಂದು ತಟ್ಟೆನಲ್ಲಿ ಇಟ್ಕೋಬೇಕು. ಅಥವಾ ಈ ವರ್ಷ ನಾವೇನೂ ತೊಗೊಳಕ್ಕಾಗಲಿಲ್ಲ ಅಂದರೂ ಕೂಡ ಪರವಾಗಿಲ್ಲ, ನೀವು ಸೇವಿಂಗ್ಸ್ ಅಂತ ಮಾಡಿರೋ ದುಡ್ಡಿರುತ್ತಲ್ಲ ಅದನ್ನೇ ಒಂದು ತಟ್ಟೆನಲ್ಲಿ ಇಟ್ಕೊಂಡು ಅದ್ರ ಮೇಲೆ ಒಂದು ಸ್ವಲ್ಪ ಅಕ್ಷತೆ ಹಾಕಿ ಒಂದು ಹೂವನ್ನು ಇಟ್ಟು ದೇವ್ರ ಮುಂದೆ ಇಡಬೇಕು. ಇದು ರಾತ್ರಿ 12 ಗಂಟೆಯಲ್ಲಿ ಮಾಡುವಂಥ ಪೂಜೆ. ಅಥವಾ ನೀವು ಅರಿಶಿನ ಕುಂಕುಮ ಬಟ್ಲು ತೊಗೊಂಡಿದ್ದೀವಿ ಮತ್ತು ದೀಪ ತೊಗೊಂಡಿದ್ದೀವಿ ಅಂದರೆ ಅದನ್ನು ದೇವ್ರ ಮುಂದೆ ಇಡಿ. ಅರಿಶಿನ ಕುಂಕುಮ ಎಲ್ಲ ತುಂಬಿಸಿ ಆ ಬಟ್ಲುಗಳನ್ನು ದೇವ್ರ ಮುಂದೆ ಇಡಬೇಕು. ಮತ್ತು ದೀಪಗಳು ತೊಗೊಂಡಿದ್ರೆ ಅವತ್ತೊಂದು ದಿನ ಆ ದೀಪನ ಹಚ್ಚಿಡಬೇಕು. ಅದನ್ನು ಬಿಟ್ಟು ನೀವು ಬೇರೆ ಏನಾದರೂ ತೊಗೊಂಡಿದ್ರೆ ಅದನ್ನೆಲ್ಲ ತಟ್ಟೆಯಲ್ಲಿ ಜೋಡಿಸಿಡಬೇಕು. ಅಥವಾ ಈ ವರ್ಷ ಏನೂ ತೊಗೊಳಕ್ಕಾಗಲಿಲ್ಲ ಅಂದರೂ ಪರವಾಗಿಲ್ಲ, ನೀವು ಸೇವಿಂಗ್ಸ್ ಮಾಡಿರುವಂಥ ದುಡ್ಡನ್ನೇ ಒಂದು ತಟ್ಟೆಯಲ್ಲಿಟ್ಟು ಅದನ್ನು ದೇವ್ರ ಮುಂದೆ ಇಡಬೇಕು. ಈ ವರ್ಷದ ಇದು ನನ್ನ ಸಂಪಾದನೆ ಅಥವಾ ನನ್ನ ಉಳಿತಾಯ, ಇದೆಲ್ಲ ಕೂಡ ನಿಮ್ಮ ಆಶೀರ್ವಾದದಿಂದ ನನಗೆ ಸಿಕ್ಕಿರೋದು, ಇಷ್ಟೆಲ್ಲ ನನಗೆ ಕೊಟ್ಟಿರೋದಕ್ಕೆ ನಿಮಗೆ ಧನ್ಯವಾದ ಹೇಳ್ತಾ ಇದ್ದೀನಿ, ನನಗೆ ತುಂಬ ಸಂತೋಷ ಆಗಿದೆ, ನಾನು ತುಂಬ ಸಂತೋಷವಾಗಿದ್ದೀನಿ ಅಂತ ಅಮ್ಮನವ್ರಿಗೆ ಒಂದು ಕೃತಜ್ಞತೆನ ಹೇಳಬೇಕು. ನೀವು ನಿಧಾನಕ್ಕೆ ಇದನ್ನೆಲ್ಲ ಜೋಡಿಸಿ ಸಿದ್ಧ ಮಾಡಿ ಇಟ್ಕೊಳ್ಳೋಷ್ಟೊತ್ತಿಗೆ ರಾತ್ರಿ 12 ಗಂಟೆ ಆಗೇ ಆಗುತ್ತೆ. ಕೆಲವರೆಲ್ಲ ಕಮೆಂಟಲ್ಲಿ ಕೇಳ್ತೀರಾ, ಊಟ ಆದಮೇಲೆ ಸ್ವಲ್ಪ ಹೊತ್ತು ಮಲಗಿ ಆಮೇಲೆ ಎದ್ದು 12 ಗಂಟೆಗೆ ಪೂಜೆ ಮಾಡ್ಬೋದಾ ಅಂತ. ಖಂಡಿತ ಆ ರೀತಿ ಮಾಡಲೇಬೇಡಿ. ಇದೆಲ್ಲ ಮುಗಿಸ್ಕೊಂಡು ಒಟ್ಟಿಗೆ ಆಮೇಲೆ ಹೋಗಿ ನೀವು ಮಲ್ಕೋಬೋದು. ಮತ್ತೆ ಇನ್ನೊಂದು ಸಲ ಹೊಸ್ಲತ್ರ ದೀಪ ಇನ್ನೂ ಉರಿತಾ ಇದ್ದರೆ ಇನ್ನು ಸ್ವಲ್ಪ ಎಣ್ಣೆ ಹಾಕಿ ತುಳಸಿ ಮುಂದೆ ಕೂಡ ದೀಪ ಹಚ್ಚಿ, ಮತ್ತು ದೇವ್ರ ಮನೇಲೂ ಕೂಡ ಅಷ್ಟೇ ಸಂಜೆ ಹಚ್ಚಿರುವಂಥ ದೀಪ ಇನ್ನೂ ಉರಿತಾ ಇದ್ದರೆ ಇನ್ನು ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಹಾಕಿ ನೀವೇನು ತಟ್ಟೆಯಲ್ಲಿ ಈ ವರ್ಷದ ನಿಮ್ಮ ಸಂಪಾದನೆಯನ್ನು ಉಳಿತಾಯವನ್ನು ಇಟ್ಟಿರ್ತೀರೋ ಅದ್ರ ಮುಂದೆ ಕೂಡ 2 ತುಪ್ಪ ದೀಪಗಳನ್ನು ಹಚ್ಚಬೇಕು. ಮಹಾಲಕ್ಷ್ಮಿ ಆಶೀರ್ವಾದದಿಂದ ಈ ವರ್ಷ ನಿಮಗೆ ಅದು ಸಿಕ್ಕಿದೆ ಅಲ್ವಾ? ಹಾಗಾಗಿ ಖುಷಿಯಿಂದ ಸಂತೋಷದಿಂದ ಅದ್ರ ಮುಂದೆ 2 ತುಪ್ಪ ದೀಪಗಳನ್ನು ಹಚ್ಚಿ ಊದ್ಬತ್ತಿಯನ್ನು ಬೆಳಗಬೇಕು. ಆ ನಂತರ ಕೂತ್ಕೊಂಡು ಮಹಾಲಕ್ಷ್ಮಿ ಅಷ್ಟೋತ್ತರನ ಹೇಳ್ತಾ ಕುಂಕುಮಾರ್ಚನೆ ಮಾಡಿ, ಅಥವಾ ಕನಕಧಾರ ಸ್ತೋತ್ರ ಕೂಡ ಹೇಳ್ಕೊಬೋದು. ಯಾವುದಾದ್ರೂ ಒಂದು, ಎರಡರಲ್ಲಿ ಯಾವುದಾದ್ರೂ ಒಂದು ಮಾಡಿ. ಅಥವಾ ನಿಮ್ಗೆ ಸಮಯ ಇದೆ ಎರಡೂ ಮಾಡ್ತೀನಿ ಅಂದರೆ ಎರಡೂ ಮಾಡ್ಬೋದು, ತುಂಬ ಒಳ್ಳೆಯದು. ಅದಕ್ಕೆ ನಾನು ಹೇಳಿದ್ದು, ಸಂಜೆ ಪೂಜೆ ಮಾಡುವಾಗ ಬಿಡಿ ಹೂವಿನಿಂದ ಅರ್ಚನೆ ಮಾಡ್ಕೊಳ್ಳಿ. ಮಧ್ಯರಾತ್ರಿಯಲ್ಲಿ ಪೂಜೆ ಮಾಡುವಾಗ ನೀವು ಈ ರೀತಿ ಕುಂಕುಮಾರ್ಚನೆ ಮಾಡಿ ಮತ್ತು ಕನಕಧಾರ ಸ್ತೋತ್ರನ ಹೇಳ್ಕೊಳ್ಳಿ, ತುಂಬ ಒಳ್ಳೆಯದು. ಅದಾದಮೇಲೆ ಈ ವರ್ಷದಲ್ಲಿ ನೀವು ಏನು ಅಂದ್ಕೊಂಡಿದ್ದೀರಾ, ನಿಮ್ಮ ಕೆಲಸ ಏನಾಗಬೇಕಾಗಿದೆ ಅದನ್ನು ದೇವ್ರ ಹತ್ರ ಹೇಳಿ. ಈ ವರ್ಷ ಅಂದರೆ ಹೋದ ವರ್ಷ ಇಷ್ಟೆಲ್ಲ ಕೊಟ್ಟಿದ್ದೀಯಮ್ಮ, ನಾನು ಅಂದ್ಕೊಂಡಿದ್ದೆಲ್ಲ ಆಗಿದೆ, ತುಂಬ ಸಂತೋಷ ಆಯಿತು. ಈ ವರ್ಷ ನಾನು ಇಂತಿಂಥ ಕೆಲಸಗಳು ಮಾಡಬೇಕು ಅಂದ್ಕೊಂಡಿದ್ದೀನಿ, ಇಂಥದನ್ನು ತೊಗೋಬೇಕು ಅಂದ್ಕೊಂಡಿದ್ದೀನಿ, ನಮಗೆ ಆಶೀರ್ವಾದ ಮಾಡಿ. ನೀವು ನಮ್ಮ ಜೊತೆಲಿದ್ದರೆ ನಾವು ಅಂದ್ಕೊಂಡಿದ್ದ ಕೆಲಸ ತುಂಬ ಸುಲಭವಾಗಿ ಆಗತ್ತೆ. ನಮ್ಮ ಪ್ರತಿಯೊಂದು ಕೆಲಸದಲ್ಲೂ ನೀವು ನಮ್ಮ ಜೊತೆಗಿರಿ ಅಂತ ಕೇಳ್ಕೊಳ್ಳಿ, ಪ್ರಾರ್ಥನೆ ಮಾಡ್ಕೋಬೇಕು ಆ ದೇವಿ ಹತ್ರ. ಆಮೇಲೆ ನೀವು ಮಹಾಮಂಗಳಾರತಿಯನ್ನು ಮಾಡಿ. ಇನ್ನು ನಿಮಗಿರುವಂಥ ದೊಡ್ಡ ಪ್ರಶ್ನೆ ಅಂದರೆ, ಮೇನ್ ಡೋರ್ ಓಪನ್ ಮಾಡಬೇಕಾ ಅಷ್ಟೊತ್ತಿನಲ್ಲಿ ಅಂತ.
ನಿಮಗೆ ಸೇಫ್ಟಿ ಇದ್ದರೆ ನೀವು ಓಪನ್ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಡೋರ್ ಕ್ಲೋಸ್ ಮಾಡಿಕೊಂಡು ಒಂದು ಕಿಟಕಿನ ಓಪನ್ ಮಾಡಿಕೊಂಡು ನೀವು ಮನೆ ಒಳಗಡೆ ಪೂಜೆ ಮಾಡ್ಕೋಬಹುದು, ಏನೂ ತೊಂದರೆ ಇಲ್ಲ. ಅಂದರೆ ನೀವು ಕೂತ್ಕೊಂಡು ಕುಂಕುಮಾರ್ಚನೆ ಎಲ್ಲ ಮಾಡಿ ನಿಮ್ಮ ಪ್ರಾರ್ಥನೆ ಎಲ್ಲ ಮುಗಿಯೋವರೆಗೂ ಬೇಕಾದರೆ ನೀವು ಡೋರ್ ಕ್ಲೋಸ್ ಮಾಡಿಕೊಂಡು ಒಂದು ಕಿಟಕಿ ಓಪನ್ ಮಾಡ್ಕೊಳ್ಳಿ. ಆಮೇಲೆ ನೀವು ಮಂಗಳಾರತಿ ಮಾಡ್ತೀರಲ್ವ, ಆಗ ಹೊರಗಡೆ ಹೊಸ್ಲತ್ರನೂ ಕೂಡ ಮಾಡಬೇಕು. ಆಗ ಒಂದು 2 ನಿಮಿಷ ಡೋರ್ ಓಪನ್ ಮಾಡಿಕೊಂಡು ನೀವು ಹೊರಗಡೆ ಹೊಸಲಿಗೂ ಪೂಜೆ ಮಾಡ್ಕೊಂಡು ನೀವು ಒಳಗಡೆ ಬರ್ಬೋದು. ಆಮೇಲೆ ಬೇಕಾದ್ರೆ ಒಂದೇ ಒಂದು ನಿಮಿಷ ಬಿಟ್ಟು ನೀವು ಡೋರ್ನ ಕ್ಲೋಸ್ ಮಾಡ್ಕೋಬೋದು. ಯಾರಾದರೂ ಒಬ್ಬರನ್ನ ನಿಮ್ಮ ಜೊತೆ ಸ್ವಲ್ಪ ಎಚ್ಚರವಾಗಿರೋದಕ್ಕೆ ಹೇಳಿ ಒಂದು 10 ನಿಮಿಷ ಕೂತ್ಕೊಂಡಿದ್ರೆ ನೀವು ಆರಾಮಾಗಿ ಪೂಜೆ ಮುಗಿಸ್ಕೊಳ್ಬೋದು. ಯಾವಾಗಲೂ ಪೂಜೆ ಮಾಡುವಾಗ ಗಂಟೆ ಶಬ್ದ ಮಾಡಿನೇ ಪೂಜೆ ಮಾಡಬೇಕು. ಹಾಗಾಗಿ ಇಷ್ಟೊತ್ತಲ್ಲಿ ಮಾಡುವಾಗ ಗಂಟೆ ಶಬ್ದ ಮಾಡಬೇಕಾ ಮಾಡಬಾರ್ದಾ ಅಂತ ಕೂಡ ನಿಮಗೆ ಅನ್ನಿಸ್ಬೋದು. ಸ್ವಲ್ಪ ಸಣ್ಣದಾಗಿ ಶಬ್ದ ಕಡಿಮೆ ಬರೋ ರೀತಿ ಘಂಟಾನಾದವನ್ನು ಮಾಡ್ತಾ ಪೂಜೆ ಮಾಡಬೇಕು. ಪೂಜೆ ಎಲ್ಲ ಆದಮೇಲೆ ಕರ್ಪೂರ ಉರಿಯೋವರೆಗೂ ನೀವು ಕೂಡ ಕೂತ್ಕೊಂಡಿರಿ, ಒಂದು 5 ನಿಮಿಷ ಅಷ್ಟೇ. ಆಮೇಲೆ ಕರ್ಪೂರ ಎಲ್ಲ ಉರಿದು ಶಾಂತವಾದ ಮೇಲೆ ನೀವು ಏನಿಟ್ಟಿದ್ದೀರಾ ತಟ್ಟೆನಲ್ಲಿ ದೇವ್ರ ಮುಂದೆ ಅದನ್ನೆಲ್ಲ ತೆಗೆದು ಒಳಗಡೆ ಇಟ್ಬಿಡಿ. ಲಕ್ಷ್ಮಿಗೆ ಪ್ರಿಯವಾದ ವಸ್ತು ಮತ್ತು ಕುಬೇರ ಯಂತ್ರ ಏನಿಟ್ಟಿರ್ತೀರ ಅದು ಹಾಗೇ ಇರಲಿ. ಅದನ್ನು ಬುಧವಾರ ಸಂಜೆ ನೀವು ತೆಗೆದಿಟ್ಕೋಬಹುದು. ಆಮೇಲೆ ನೀವು ಕೂಡ ಡ್ರೆಸ್ ಚೇಂಜ್ ಮಾಡಿಕೊಂಡು ಹೋಗಿ ಮಲ್ಕೋಬಹುದು. ಇದಿಷ್ಟೇ ಮಧ್ಯರಾತ್ರಿ ಅಂದರೆ ನಿಶಿತ ಮುಹೂರ್ತದಲ್ಲಿ ಮಾಡುವಂಥ ಧನಲಕ್ಷ್ಮಿ ಪೂಜೆ. ತುಂಬಾ ಸರಳವಾದಂಥ ವಿಧಾನ. ಇಷ್ಟು ಮಾಡಿದ್ರೆ ಸಾಕು, ಆ ತಾಯಿಯ ಆಶೀರ್ವಾದ ಖಂಡಿತ ನಿಮಗೆ ಸಿಗುತ್ತೆ. ಈ ವರ್ಷದಲ್ಲಿ ನೀವು ಅಂದ್ಕೊಂಡಿರೋಂಥ ಎಲ್ಲ ಕೆಲಸ ಕಾರ್ಯಗಳು ಕೂಡ ನಿಮ್ಮ ಕೈಗೂಡುತ್ತೆ. ಮತ್ತು ಕುಬೇರ ಯಂತ್ರದ ಪೂಜೆ ಆ ವಿಡಿಯೋ ಲಿಂಕನ್ನು ಕಮೆಂಟ್ಸಲ್ಲಿ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ನೀವು ನೋಡಿಕೊಂಡು ಆ ಕುಬೇರ ಯಂತ್ರ ಯಾವ ರೀತಿ ಸ್ಥಾಪನೆ ಮಾಡಬೇಕು, ಯಾವ ರೀತಿ ಪೂಜೆ ಮಾಡಬೇಕು ಅಂತ ನೋಡಿಕೊಂಡು ನೀವು ಮಾಡ್ಕೋಬಹುದು. ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ಸಲ್ಲಿ ಕೇಳಬಹುದು. ಮತ್ತೆ ಸಿಗ್ತೀನಿ, ಹೋಗಿ ಬರಲಾ?